ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಕರಾವಳಿ ಭಾಗದಲ್ಲಿ ರೆಡ್ ಅಲರ್ಟ್ ಘೋಷಣೆ ಕೂಡ ಮಾಡಲಾಗಿದೆ. ನಿರಂತರ ಮಳೆಯಿಂದ ಕಂಗಾಲಾಗಿದ್ದಾರೆ ದಕ್ಷಿಣ ಕನ್ನಡ ಉಡುಪಿ ಜನತೆ. ಉಡುಪಿಯಲ್ಲಿ ಕಳೆದ ನಲವತ್ತೆಂಟು ಗಂಟೆಗಳಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ನಿರಂತರ ಮಳೆಗೆ ಮತ್ತೆ ಪ್ರವಾಹ ಸೃಷ್ಟಿಯಾಗುವಂತಹ ಭೀತಿಗಳು ಕೂಡ ಇದೀಗ ಶುರುವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ N D R F team ಕೂಡ ಎಂಟ್ರಿ ಕೊಟ್ಟಿದೆ. ಅಪಾಯದಲ್ಲಿ ಇರುವಂತಹ ಗುಡ್ಡ ಭಾಗದ ನಿವಾಸಿಗಳ ಸ್ಥಳಾಂತರಕ್ಕೆ ಸೂಚನೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಸಮುದ್ರಕ್ಕೆ ತೆರಳಿರುವಂತಹ ಬೋಟ್ಗಳನ್ನ ತಕ್ಷಣ ವಾಪಸ್ ಬರೋದಕ್ಕೆ ಸೂಚನೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಐದು ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ಘೋಷಣೆ ಕೂಡ ಮಾಡಲಾಗಿದೆ. ನೋಡಿ, ಮುಂಚೆಯೇ ಎನ್ ಡಿ ಆರ್ ಎಫ್ ತಂಡ ಕೂಡ ಆಗಮಿಸಿದೆ. ಉಡುಪಿಯಲ್ಲಿ ಕಳೆದ ನಲವತ್ತೆಂಟು ಗಂಟೆಗಳಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ಮತ್ತೆ ಯಾವ ರೀತಿಯಾದಂತಹ ವಾತಾವರಣ ಕೂಡ ಸೃಷ್ಟಿಯಾಗ್ತಾ ಇದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಸಮುದ್ರ ತೀರಕ್ಕೆ ಯಾರು ಕೂಡ ಹೋಗ್ಬೇಡಿ, ಮತ್ತೆ ಮೀನುಗಾರಿಕೆ ಮಾಡುವವರಿಗೂ ಕೂಡ ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆಯನ್ನ ಕೂಡ ಕೊಡ್ಲಾಗಿರುವಂತದ್ದು. ಯಾರೂ ಕೂಡ ಮೀನುಗಾರರು ಮೀನ್ ಹಿಡಿಯೋದಕ್ಕೆ ಸಮುದ್ರಕ್ಕೆ ಇಳಿಬೇಡಿ. ಇನ್ನೂ ಕೂಡ ಐದು ದಿನಗಳ ಕಾಲ ಮಳೆ ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಹಾಗಾಗಿ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ಸೂಚನೆಯನ್ನ ಕೂಡ ಹೊರಡಿಸಲಾಗ್ತಾ ಇದೆ.
ಇತ್ತೆ ಜೋರ ಶುರು ಕಡಲ್.
ಕರಾವಳಿ ಭಾಗದಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗ್ತಾ ಇದೆ. ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇರುವಂತದ್ದು. ಮುಂಜಾಗ್ರತಾ ಕ್ರಮವಾಗಿ N D R F team ಕೂಡ ಬಂದಿದೆ. ಮತ್ತೆ ಗುಡ್ಡ ಪ್ರದೇಶದಲ್ಲಿ ಇರ್ತಾರಲ್ಲ, ಆ ನಿವಾಸಿಗಳನ್ನ ಸ್ಥಳಾಂತರ ಮಾಡೋದಕ್ಕೂ ಕೂಡ ಸೂಚನೆಯನ್ನ ಕೂಡ ಈಗಾಗಲೇ ಕೊಡ್ಲಾಗಿದೆ. ಸಮುದ್ರಕ್ಕೆ ತೆರಳಿರುವಂತಹ ಬೋಟ್ಗಳು ಏನಿರ್ತವೆ ಅವನ್ನ ತಕ್ಷಣ ವಾಪಸ್ ಬರೋದಕ್ಕೆ ಕೂಡ ಸೂಚನೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಮತ್ತೆ ಮನೆಗಳಿಗೆ ನೀರ್ ನುಗ್ಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗತ್ತೆ, ಗುಡ್ಡಗಳು ಕೂಡ ಕುಸಿತ ಆಗತ್ತೆ. ಸೊ ಹಾಗಾಗಿ ಮುಂಜಾಗ್ರತೆಯನ್ನ ವಹಿಸಿ, ಮತ್ತೆ ಸುಖ ಸುಮ್ಮನೆ ಯಾರು ಕೂಡ ಮನೆಯಿಂದ ಹೊರಗಡೆ ಬರಬೇಡಿ ಅಂತ ಹೇಳಿ ಸೂಚನೆಯನ್ನ ಕೂಡ ಆ, ಕೊಡ್ಲಾಗ್ತಾ ಇದೆ. ಮತ್ತೆ ಗುಡ್ಡ ಪ್ರದೇಶಗಳಲ್ಲಿ ಯಾರೆಲ್ಲ ವಾಸಿಯಾಗಿರ್ತಾರೋ ನಿವಾಸಿಗಳು, ಅವರು ಬೇಗ ಬೇಗ ಸ್ಥಳಾಂತರ ಆಗಿ ಬೇರೆ ಬೇರೆ ಕಡೆ ಸ್ಥಳಾಂತರ ಆಗಿ ಗಂಜಿ ಕೇಂದ್ರಗಳನ್ನ ಕೂಡ ತೆರೆಯುವಂತಹ ಆ, ಸೂಚನೆಯನ್ನ ಈಗಾಗಲೇ ಕೊಡ್ಲಾಗಿರುವಂತದ್ದು. ಗಂಜಿ ಕೇಂದ್ರಗಳಿಗೆ ಸ್ಥಳಾಂತರ ಆಗಿ ಅಂತ ಈಗಾಗಲೇ ಮನವಿಯನ್ನ ಕೂಡ ಮಾಡಿಕೊಂಡು ಸೂಚನೆಯನ್ನ ಕೂಡ ಹೊರಡಿಸಲಾಗ್ತಾ ಇರುವಂತದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಐದು ದಿನಗಳ ಕಾಲ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ.
ಇತ್ತೆ ಜೋರ ಶುರು ಕಡಲ್.
ಅತಿಯಾಗಿ ಮಳೆಯಾಗುತ್ತೆ. ಈಗಾಗಲೇ ಎಪ್ಪತ್ತೇಳು ಪಾಯಿಂಟ್ ಒಂದು ಎರಡು ಮಿಲಿಮೀಟರ್ ಮಳೆಯಾಗಿದೆ ದಕ್ಷಿಣ ಭಾಗದಲ್ಲಿ. ಸೊ ಇನ್ನೂ ಕೂಡ ಅತಿ ಹೆಚ್ಚು ಮಳೆಯಾಗುವಂತಹ ನಿರೀಕ್ಷೆಯನ್ನ ಕೂಡ ಇಟ್ಕೊಳ್ಳಲಾಗಿದೆ. ಮುಂಗಾರು ಮಳೆ ಆರಂಭ ಮುಂಚೆಯೇ ಆಗಿದೆ. ಯೂಶುವಲ್ ಯೂಶುವಲ್ ಆಗಿ ಮೇ ಎಂಡ್ ಅಥವಾ ಜೂನ್ ಸ್ಟಾರ್ಟಿಂಗ್ ಅಲ್ಲಿ ಮಳೆ ಆರ್ಭಟಿಸ್ತಾ ಇತ್ತು. ಬಟ್ ಆದ್ರೆ ಬೇಗ ಮುಂಗಾರು ಆಗಮನ ಆಗಿರುವಂತಹ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ, ಅಂದ್ರೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ ಇನ್ನು ಐದು ದಿನಗಳ ಕಾಲ. ಸೊ ಮಳೆ ಎತ್ತ ನೋಡಿದ್ರೂ ಕೂಡ ಮಳೆ ಆಗ್ತಾ ಇದೆ. ಆ ಭಾಗದಲ್ಲಿ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದ್ದಾವೆ. N D R F team ಕೂಡ ಸನ್ನದ್ಧವಾಗಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಆದಿತ್ಯ ರಾವ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಆದಿತ್ಯ, ಕರಾವಳಿ ಭಾಗದಲ್ಲಿ ಮಳೆ ಆಗ್ತಾ ಇದೆ. ಸೊ ಹಾಗಾಗಿ ಜಿಲ್ಲಾಡಳಿತ ಏನೆಲ್ಲ ಸೂಚನೆಯನ್ನ ಕೊಟ್ಟಿದೆ, ಯಾವ ರೀತಿಯಾದಂತಹ ತಯಾರಿಯನ್ನ ಮಾಡ್ಕೊಂಡಿದೆ? N D R F team ಕೂಡ ಎಂಟ್ರಿ ಆಗಿರುವಂತದ್ದು.
ಎಸ್ ರಮ್ಯಾ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೋರಾಗಿ ಮಳೆ ಸುರಿತಾ ಇದೆ. ಅಂದ್ರೆ ಮುಂಗಾರು ಬೇಗನೆ ಬಂದ ಕಾರಣ ನಿರಂತರವಾಗಿ ಮಳೆ ಪ್ರಮಾಣ ಕೂಡ ಹೆಚ್ಚಾಗಿರುವಂತದ್ದು. ಈಗಾಗಲೇ ಸಮುದ್ರ ತೀರದ ಪ್ರದೇಶದ ಜನರಿಗಾಗಿರ್ಬೋದು, ಗುಡ್ಡಗಾಡು ಜನದ ಪಕ್ಕದಲ್ಲಿರುವಂತಹ ಅಂದ್ರೆ ಪಶ್ಚಿಮ ಘಟ್ಟದ ಪಕ್ಕದಲ್ಲಿರುವಂತಹ ಪ್ರದೇಶದ ಜನರಿಗೆ ಎಲ್ಲಾ ಸೂಚನೆಗಳನ್ನು ಕೂಡ ಜಿಲ್ಲಾಡಳಿತ ನೀಡಿರುವಂತದ್ದು. ಅಪಾಯಕಾರಿ ಪ್ರದೇಶಗಳೇನಿದೆ ಅಲ್ಲೆಲ್ಲ ಜನರನ್ನು ಆದಷ್ಟು ಬೇಗ ಅಂದ್ರೆ ಈ ಕಡೆ ಬರ್ಬೇಕು ಅಂತ ಹೇಳುವಂತಹ ದೃಷ್ಟಿಯಿಂದ ಅವರನ್ನು ಬೇರೆ ಕಡೆ ಸ್ಥಳಾಂತರ ಮಾಡುವಂತಹ ಕಾರ್ಯಗಳು ಕೂಡ ನಡೀತಾ ಇದೆ. ಈಗಾಗಲೇ ಪುತ್ತೂರಿಗೆ ಎನ್ ಡಿ ಆರ್ ಎಫ್ ತಂಡದ ಇಪ್ಪತ್ತೈದು ಮಂದಿ ಸಿಬ್ಬಂದಿಗಳ ತಂಡ ಕೂಡ ಬಂದಿರುವಂತದ್ದು. ಯಾಕಂದ್ರೆ ಕಳೆದ ಎರಡು ಮೂರು ದಿನಗಳಿಂದ ನಿರಂತರವಾಗಿ ಬಿಟ್ಟು ಬಿಡದೆ ಕೂಡ ಮಳೆ ಬರ್ತಿರುವಂತದ್ದು.
Okay
ಇದರಿಂದಾಗಿ ಯಾವುದೇ ಅನಾಹುತ ಆಗಬಾರ್ದು, ಅನಾಹುತ ಆದ ತಕ್ಷಣ ಅದಕ್ಕೆ ಸ್ಪಂದಿಸಬೇಕು ಎಂಬ ದೃಷ್ಟಿಯಿಂದ ಎನ್ ಡಿ ಆರ್ ಎಫ್ ತಂಡದ ಇಪ್ಪತ್ತೈದು ಮಂದಿ ಸಿಬ್ಬಂದಿಗಳು ಕೂಡ ಪುತ್ತೂರಿಗೆ ಆಗಮಿಸಿರುವಂತದ್ದು. ಜೊತೆಗೆ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಕೂಡ ಗುಡ್ಡಗಾಡು ಪ್ರದೇಶ ಹೆಚ್ಚಿರುವಂತಹ ಸ್ಥಳದಲ್ಲಿ ಅವರು ಅಲ್ಲಿ ಅಲ್ಲಿ ಜನರುಗಳನ್ನು ಕೂಡ ಸ್ಥಳಾಂತರ ಮಾಡುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಕೆಲಸ ಕಾರ್ಯಗಳು ಕೂಡ ನಡೀತಾ ಇರುವಂತದ್ದು.
okay Aditya,
ಜಿಲ್ಲಾಡಳಿತ ಆದೇಶ ಕೂಡ ಕೊಟ್ಟಿರುವಂತದ್ದು. Ramya.
right, thank you ತಮ್ಮೆಲ್ಲ ಮಾಹಿತಿಗಾಗಿ ಆದಿತ್ಯ.